ಅಂಬುಜಮ್ಮ, ಅಂಬುಜಮ್ಮ,
ಓ ಏನಪ್ಪ ಪಾಪಣ್ಣ, ಯಾಕೆ ಹಿಂಗೆ ಕಣ್ಣು ಸುತ್ಕೊಂಬತ್ತಾ ಇದೆಯಾ? ಏನಾಯ್ತು? ಯಾಕಪ್ಪ ಪಾಪಣ್ಣ, ಏನಾಯ್ತು?
ಅಂಬುಜಮ್ಮ, ಏನೋ ಹಿಂಗೆ ಮನ್ಸಿಗೆ ಬಾಧೆನಮ್ಮ.
ನೀನೇನೋ ನನ್ನ ಹತ್ರ ಕಾಸು ಕಟ್ಟೋ ಕೇಳಕ್ಕೆ ಬಂದಿದ್ಯಾ ಅಂದರೆ ನನ್ನ ಹತ್ರ ಒಂದು ರೂಪಾಯಿ ಇಲ್ಲಪ್ಪ. ಹ್ಞೂ, ನಂಗೆ ಯಾರು ಕೊಡ್ತಾರೆ
ಅಯ್ಯೋ ಕಾಸು ಬೇಡ, ಕಟ್ಟರೆ ಬೇಡ, ಏನು ಕೊಡಮ್ಮ ಸಾಕು.
ಹೆಣ್ಣು? ಈ ಸದ್ಯಕ್ಕೆ ನಮ್ಮ ಮನೆಗೆ ಯಾವ ಹೆಣ್ಣುಗಳು ಇಲ್ಲಪ್ಪ. ಇದ್ದಿದ್ದಿಬ್ರು, ಇಬ್ರಿಗೆ ಮದುವೆ ಮಾಡಿದ್ರೆ ಇನ್ನು ಯಾವ ಹೆಣ್ಣನ್ನು ಕರ್ಕೊಂಬಂದು ನಿಂಗೆ ಮದುವೆ ಮಾಡಲಿ? ಆ ಪಟೇಲಪ್ಪನ ಕೇಳೋಗು, ಹುಡುಕ್ತಾನೆ ಹೆಣ್ಣು. ಯಾರ್ಕ? ಹಾಂ, ಯಾರ್ಕಪ್ಪ ನಿಂಗೆ ಮಕ್ಳಿಲ್ಲ ಮರಿಲ್ಲ, ಯಾರ್ಕ ಹೆಣ್ಣು?
ನನಗೇನಮ್ಮೋ?
ಅಯ್ಯೋ ಹೋಗ್ ಮುಂಡೆ ಮಗನ, ನೀನು ಬೈಕ್ ಮುನ್ನಾಕ ನಾಳೆ ನಾಳೆ ಸೆಟ್ ಕೋತೀಯ. ಇವಾಗ ಬೇಕಾ ನಿಂಗೆ ಹೆಣ್ಣು? ಅವಳ ಜೀವನ ಯಾಕೆ ಹಾಳು ಮಾಡ್ತೀಯ? ಹೋಗು ಹಾಳಾಗಿ. ಹ್ಞೂ, ಯಾರ ಮನೆಗೋನ ಒಂದು ಹತ್ತು ತಿನ್ಕೊಂಡು ಕಾಲು ಹಾಕೋಗು.
ಹಂಗನ್ಬೇಡಮ್ಮೋ, ಹಂಗನ್ಬೇಡ. ಬೇರೆಯವ್ರು ಎಷ್ಟು ದಿನ ಅಂತ ಊಟ ಹಾಕ್ತಾರಮ್ಮ ಅಂಬುಜಮ್ಮ.
ಏ ನಾನೇ ನಿಂಗೆ ಹೆಣ್ಣುಗಳು ನೋಡಿ ಮದುವೆ ಮಾಡೋ ಬ್ರೋಕರ್ ಹಂಗೆ ಕಾಣಿಸ್ತಾ ಇದ್ದೀನಾ? ಎದ್ದೇಳ ಮೇಲೆ ಕೈಲಿಂದ. ಅಲ್ಲ ಪಟೇಲಪ್ಪನು ನೀನು ಒಬ್ರನ್ನೊಬ್ರು ಮೆತ್ಕೊಂಡಿರ್ತೀರಿ. ಏನೋ ಅಪ್ಪನ ಕೇಳಿದ್ರೆ ಒಂದು ಹೆಣ್ಣು ಕೊಡಲ್ಲ ಅಂತನಾ? ಹಾಂ,
ಎಣ್ಣ ಎಣ್ಣ ಅದಮ್ಮ, ಅದೇ.
ಹ್ಞೂ, ಮದುವೆ ಹೋಗಿ ಮದುವೆ ಮಾಡ್ಕೋ ಹೋಗು. ಅಂಬುಜಮ್ಮ ಬಾಮ್ಮ, ಈ ಅಪ್ಪನ ಅಲ್ಲಿ ಹೇಳ್ತಾ ಇದ್ನು, ಇವಾಗ ಇಲ್ಲಿ ಹೇಳ್ತಾವನು ಯಾಕ? ಅವನಿಗೇನೋ ಬಂದದ ಬರಬಾರ್ದು ರೋಗ. ನೀನು ಹೇಳಿ ನೀನು. ಆ ಅಮ್ಮನ ಊರ್ಗೆ ಹೋಗೋಳಮ್ಮ ಬೆಂಗ್ಳೂರ್ಗ. ಏನಮ್ಮ ಹಿಂಗೆ ಹೇಳ್ತಾ ಇದೀಯಾ? ಹ್ಞೂ, ಆ ಮಕ್ಳಿದ್ವು, ಯಾವ ಎರಡು ಮಕ್ಕಳು, ಗಂಡು ಮಕ್ಕಳು. ಹ್ಞೂ ಹೇಳಿದ್ರು, ಇಲ್ಲ ನಮ್ಮ ಅಜ್ಜಿ ಊರ್ಗೆ ಹೋಗೋಳೆ ಅಂತ ಅಂದ್ಬಿಟ್ಟು. ನಿಮ್ಮ ಬೀಗ್ತಿ ಅಂತೆ ಆ ಅಮ್ಮನ ಯಾರೋ? ಆ ಅಮ್ಮನ ಹೆಸ್ರೇನಮ್ಮ ಏನೋ ನಂಗೆ ತಿಳಿದ್ವ, ಮರ್ತೋಗ್ಬಿಟ್ನೆ. ಅವ್ರ ಮಂತ್ಯಕ್ಕೆ ಹೋದ್ನಿ ನಾನು. ಆ ಅಮ್ಮನ ಅಲ್ಲಿಂದ ಹ್ಞೂ ಗೌರಮ್ಮನವ್ರ ಮನೆಗೆ ಕರ್ಕೊಂಡೋದ್ಲು. ಆ ಅಮ್ಮನ ಬೆಂಗಳೂರಾಗ ಅವಳಂತೆ. ಹ್ಞೂ, ಯಾವಾಗಂತೆ ಹೋಗಿದ್ವ? ನೆನ್ನೆನ ಮೊನ್ನೆ ಓದ್ಲಂತೆ. ಹೌದೇನು? ಸರಿ ಸರಿ ಆಯಿತು.
ಅಂಬುಜಮ್ಮ,
ಅಯ್ಯಪ್ಪ ಎದ್ದೇಳಪ್ಪ ಆಯ್ತಾ. ಹೌದು, ನಮ್ಮ ಕಷ್ಟ ನಮ್ಮ ಕಾತ್ರ ನೀನು ಇಲ್ಲಿ ಬಂದು ಅಂಬುಜಮ್ಮ ಅಂಬುಜಮ್ಮ ಅಂತ. ಹಾಂ, ನಾಳೆ ನಾಳೆ ಶರ್ಟ್ ಕೋತಿಯ ನಿಂಗೆ ಇವಾಗ ಮದುವೆ ಚಿಂತೆ. ಎದ್ದೇಳ ಮೇಲಕ್ಕೆ, ಏನಕ್ಕೆ ಬಂದಿರೋದು? ಊಟ ಗೀಟ ತಿಂತೀಯಾ? ನಮ್ಮ ಸೊಸೆ ಕೇಳಿ ಇಕ್ಸ್ಕೊಡ್ತೀನಿ ಊಟ.
ಊಟ ಏನು ಬೇಡಮ್ಮೋ,
ಮತ್ತೆ ಇನ್ನೇನು ಎದ್ದೇಳ ಮೇಲಕ್ಕ, ಉಪ್ಪಿನಕಾಯಿ ಏನೇನು ಬೇಕಾ ಇಲ್ಲ ಮಜ್ಜಿಗೆ ಏನೇನು ಬೇಕಾ ಹೇಳೋ.
ಏನು ಬೇಡಮ್ಮೋ, ಏನು ಕೊಡಮ್ಮ.
ವಾ ಪಾರ್ಕೆತ್ಕೊಂಡು ನಿಂತು ಬಿಟ್ಬಿಡ್ತೀನಿ ನೋಡ್ಕ. ನಾನು ಬಾದ ನಂಗಾದ್ರೆ ಉಣ್ಕೊಂಡು ಚಿಂತೆ. ನಾನು ಒಂದು ನಿಮಿಷ ಇಲ್ಲಿರಲ್ಲಮ್ಮ, ಇರಲ್ಲ. ಇನ್ನೆಲ್ಲಿ ಕೋತೀಯಮ್ಮ? ಬೆಂಗ್ಳೂರ್ಗೆ ಹೋಗ್ತೀನಿ. ಬ್ಯಾಗ್ ಎತ್ಕೊಂಡು ಓದ್ತೀನಿ ಬೆಂಗ್ಳೂರ್ಕ. ಬೆಂಗ್ಳೂರಾಗ ಎಲ್ಲಿರ್ತೀಯ? ನಮ್ಮದೇ ಅದಲ್ಲ ಮನೆ. ಹ್ಞೂ, ನನ್ನ ಮೊಮ್ಮಗನ್ವ ಅವನೇ ಆ ಮನೆಗ. ಅದೇ ಮನೆ ಅದೇ. ಆಮೇಕ ನಮ್ಕ ನಾಲ್ಕು ಅಪಾಯಿಂಟ್ಮೆಂಟ್ಗಳವೆ. ಏನು ನಮ್ಗೇನು ಚಿಕ್ಕದಾಗದ? ಬೆಂಗ್ಳೂರಾಗ ನಾಲ್ಕವೆ ಅಪಾಯಿಂಟ್ಮೆಂಟ್ಗಳು, ಎಲ್ಲ ಬಾಡಿಗೆ ಕೊಟ್ಟಿದ್ದೀರಿ. ಓ ಹೌದೇನು? ಹ್ಞೂನಮ್ಮ, ಅಪಾಯಿಂಟ್ಮೆಂಟ್ಗಳವೆ. ಇವಾಗ ಹಂಗಾದ್ರೆ ಓದ್ತೀಯ ನೀನು? ಓದ್ತೀನಿ. ಅವಳು ಹೋಗೋವಳೆ ಅಂದಮೇಲೆ ನಾನು ಇಲ್ಲೇ ಇದ್ರೆ ಏನು ಮರ್ಯಾದೆ ಐತದ ನಂಕ? ನಾನು ಇಲ್ಲಿರಲ್ಲಮ್ಮ, ಇರಲ್ಲ ಅಂದ್ರೆ ಇರಲ್ಲ.
ಅಮ್ಮೋ ಅಂಬುಜಮ್ಮ,
ಹೋ ಎದ್ದೇಳಮ್ಮ ಮೇಲಕ್ಕೆ, ಎದ್ದೇಳ ಮೇಲಕ್ಕೆ. ನಮ್ದೇ ಹಾಸ್ಕೊಂಡು ಓದ್ಕೊಳ್ಳೋ ಅಷ್ಟದೇ. ಇಲ್ಲಿ ಬಂದು ಈ ಅಪ್ಪನ ಅಂಬುಜಮ್ಮ ಅಂಬುಜಮ್ಮ ಅಂತ ತಲ್ಕಾಯ್ ತಿಂತಾರೆ. ಎದ್ದೇಳ ಮೇಲಕ್ಕೆ. ಓದ್ತೀಯನಮ್ಮ ಬೆಂಗ್ಳೂರ್ಕ? ಹ್ಞೂ ಓದ್ತೀನಿ. ಪೋ ಅಣ್ಣ, ಅದ್ಯಾಕಪ್ಪ ಹಂಗಳ್ತಾ ಇದೀಯಾ?
ಅಯ್ಯೋ ನನ್ನನ್ನು ಅಣ್ಣ ಅನ್ಬೇಡಮ್ಮೋ.
ಹೋಗ್ಲಿ ಬಿಡು, ತಮ್ಮನೇ ಅನ್ಕೊಂತೀನಿ.
ಅಯ್ಯೋ ನಾನು ನಿನ್ನ ಅಣ್ಣ ತಮ್ಮನ ಅಲ್ಲಮ್ಮೋ, ನಮ್ಮ ಕೈ ನಿಮ್ಮ ಕೈ ಯಾವುದು ಸಂಬಂಧ?
ಅಯ್ಯೋ ತಡಪ್ಪ, ನಂಗೆ ಅಷ್ಟು ಕೆಲಸದ ಹೋಗ್ಬೇಕು. ಮೋ ಮಾದೇವಮ್ಮ ಬಾಮ್ಮ ಇಲ್ಲಿ. ಓ ಬನ್ನಿ ತಡಮ್ಮ. ಹೋದ ಮುಸ್ಲೇನ? ಅವನ್ಕೇನ ಬಂದದ, ಇಲ್ಲಿಗೆ ಬಂದವನ್ ತಡಿ. ಹ್ಮ್ ಇಲ್ಲ ಇಲ್ಲ ಇಲ್ಲೇ ಅವನೇ. ಆತ ಕಳಿಸ್ಬಿಟ್ಟು ಗೇಟ್ ಹಾಕಂಬ. ಬನ್ನಿ ತಡಿ. ನಡಿಯಪ್ಪ ಪೌ ತಮ್ಮ ನಡಿ. ಹ್ಮ್ ಗೇಟ್ ಹಾಕ್ಬೇಕು ನಡಿಯ ಪಾಪ.
ತಮ್ಮ ಅಂತ ಕೂಗ್ಬೇಡಮ್ಮೋ.
ಇಲ್ಲಿ ನಡಿ, ಅಣ್ಣ ಅಂತ ಕೂಗ್ತೀನಿ.
ಅತ್ತಿಗೆ.
ಓ ಮಲೇಶಿ, ಬಾ ಮಲೇಶಿ. ಓ ಯಮ್ಮನ್ ಚೌಡಿ ಅವ್ರ ಅಮ್ಮನಲ್ಲ?
ಹ್ಞೂ ಆಯಮ್ಮನೆ. ಎಲ್ಲತ್ತಿಗೆ ಮಕ್ಕಳು?
ಅವರಪ್ಪ ಒಳಗಡೆ ಏನು ಆಟ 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 ಅವ್ರದ್ದು, ಆಡೋದೇ ಒಂದು ಕೆಲಸ ಅವ್ರದ್ದು. ಆ ಇಲ್ಲ ಇದೀನಿ ಬಾಮ್ಮ, ಕೂತ್ಕೊ ಮಲೇಶಿ, ಕೂತ್ಕಮ್ಮ. ಇರ್ಲಿ ಬಿಡಮ್ಮ, ಪರವಾಗಿಲ್ಲ. ಎಲ್ಲೂ ಹೋಗಿಲ್ಲಮ್ಮ, ಇಲ್ಲೇ ಇದ್ನೆ. ಇರು ಬ್ಯಾಗಾಗ ನಿಂಗೆ ಬಿಸ್ಕೆಟ್ ಇಕ್ಕಿದ್ನೆ, ಕೊಡ್ತೀನಿ ಬಾ.
ಅದಕ್ಕೆ ಎಲ್ಲತ್ತಿಗೆ ಹಣ್ಣು?
ಅವ್ರ ಕೆಲ್ಸಕ್ಕೆ ಹೋದ್ರು ಮಲೇಶಿ.
ಹೌದಾ, ಆಸ್ಪತ್ರೆಗೆ ಕೊಟ್ಬಿಟ್ರಾ?
ಹ್ಞೂ ಹೋದ್ರು.
ಇವಾಗ ಹೋಗೋದೇನಮ್ಮ? ಹೋಗೋದೆ, ಸ್ನೇಹ ಅಂಟಿನ ಕರ್ಕೊಂಡು ಹೋಗೋದೆ ನಾವು. ಹ್ಞೂ ಕರ್ಕೊಂಡು ಹೋಗ್ತೀನಿ, ಹೋಗೋದೆ. ಸರಿ ಅತ್ತಿಗೆ, ಬರೋಣ ಅತ್ತಿಗೆ.
ಇವ್ರು ಮಲೇಶಿ ಹೋಗಿ ಅಂತೆ. ಅಯ್ಯಪ್ಪ, ಇವೇನು ಮಕ್ಕಳೇ ಇಲ್ಲ ರಾಕ್ಷಸಿಗಳಪ್ಪ. ಏನು ಇದ್ದಿತ್ತಾವಿದ್ದು ಬಿದ್ದುಗೋಡೆ ಆಗ್ತಾ ಇಲ್ಲ, ಏನು ತಕ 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 ಅಂತ ಕುಣಿತವೆ ಈ ಮಕ್ಕಳು. ಮಕ್ಳಂದ್ರೇನೆ ಹಂಗಲ್ಲ ಅತ್ತೆ, ಅವ್ರಂಗೆ ನಾವು ತೀಟೆ ಮಾಡಕತ್ತದ ಏ ನಂಗ? ಅಯ್ಯಯ್ಯೋ, ಏನು ಇಕ್ಕಿದ ವಸ್ತು ಒಂದ್ ಹತ್ರ ಇಕ್ಕಲ್ಲ, ಅದನ್ನೇ ತಿತ್ತಾಕ್ತಾರೆ, ಇದನ್ನೇ ತತ್ತಾಕ್ತಾರೆ.
ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ ಹೇಳ್ರಮ್ಮ, ಕರ್ಕೊಂಡು ಹೋಗ್ತೀನಿ.
ಹಾಂ ಕರ್ಕೊಂಡೋಗಪ್ಪ, ಇನ್ನೊಂದ್ಸತಿ ಕರ್ಕೊಂಬರ್ಬೇಡ ನಮ್ಮ ಮನೆಗೆ. ನಮ್ಗೆ ಮಕ್ಳಂದ್ರೆ ಆಗಲ್ಲ. ಏ ನಮ್ಮ ಮನೆ ಮಕ್ಕಳು ತೀಟೆ ಮಾಡಿದ್ರೆ ಮಾಡ್ಬೋದು, ಈ ಮಕ್ಕಳು ಬಂದು ಎಷ್ಟು ತೀಟೆ ಮಾಡ್ತಾವಪ್ಪ. ಹ್ಞೂ
ಮಕ್ಕಳಂದ್ರೆ ಹಂಗೆ ಅಲ್ಲೇನಮ್ಮ, ನಾವು ದೊಡ್ಡ ತೀಟೆ ಮಾಡೋಕತ್ತದ, ಮಕ್ಕಳಂದ್ರೆ ಹಂಗೆ.
ನಮ್ಗ ಹಿಂಗೆ ತೀಟೆ ಮಾಡೋ ಮಕ್ಳಂದ್ರೆ ಬೇಜಾರಪ್ಪ. ಕರ್ಕೊಂಡೋಗು ಫಸ್ಟು.
ನಾವು ಮನೆಕ. ಹ್ಮ್ ಓ ನಮ್ತೇನು ಮನೆ ಇಲ್ಲ, ಯಾರು ಇಲ್ಲ, ಎಲ್ಲಾರು ಅವಳೆ. ನೀನೇನು ಹಂಗೆ ಮಾತಾಡ್ತೀಯಾ? ಅದು ಅಳೇನು ತಾನು? ಹ್ಞೂ ತಾನು, ನಿಮ್ಮ ಮನೆಯನ್ನು ಓದ್ಕೊಂಡು ನಾವು ಓದ್ತಿದೆ ನಾವು ತಲೆ ಮೇಲೆ. ಹ್ಮ್ ಓದ್ತಿರಮ್ಮ ನಾವು ನಮ್ಮ ಮನೆಕ ನಾವು ಓದ್ತಿದೆ. ಹ್ಮ್ ನೀನೇನು ಬೇದಾಡು ಮಾಕಂಬರ ಆತಾ? ಹ್ಮ್ ಚೈತನ್ಯ ಕಕ್ಕ ಅದು ತಂದೋರು ಇದು ತಂದೋರು, ಉಪ್ಪು ತಮ್ಮೆ ಖಾರ ತಮ್ಮೆ, ಅದು ತೆಣ ಇಲ್ಲ ಇದು ತೆಣ ಇಲ್ಲ. ಹ್ಮ್ ದೋಸೆ ಬೇಕು, ಪಲ್ಯ ಬೇಕು, ಪುಡಿ ಬೇಕು, ತಾಟು ಬೇಕು, ಇದೇ ತಾಟಳು ಕೊತ್ತಾಳೆ. ಹೌದು, ನೀನು ಮೊದಲಲ್ಲಿ ಎತ್ತೋಗ್ಬಿಟ್ಟಲ್ಲ ಅವಳು ಚೆನ್ನಿತೀಯ.
ಎಲ್ಲರೂ ಸೇರ್ಕೊಂಡು ಅವಳನ್ನ ಓಡಿಸ್ಬಿಟ್ರಲ್ಲ ಮನೆಯಿಂದ ಆಚೆಗೆ. ಇನ್ನೆಲ್ಲಿ ಸಂಗೀತ?
ಯಾರು ಓದ್ತಿರೋದು?
ಹಾಂ ಎಲ್ಲರೂ.
ಹಂಗಡೆ ನೀನೇ ಓದ್ಬಿಟ್ಟೆ ಅವಳನ್ನ, ಒಳ್ಳೆ ತತ್ತ ಮಾಡಿಯ ಬಿಡು. ಹ್ಮ್ ನೀನು ಹುಟ್ಟಾಗಿಂದ ಇದೊಂದೇ ತತ್ತ ಒಳ್ಳೆ ತತ್ತ ಮಾಡಿರೋದು.
ಹೋಗಿ ಒಂದು ಲೋಟ ಕಾಫಿ ನನಗೆ ಹೋಗಿ. ಅದೇನು ಹಂಗೆ ನಿಂತ್ಕೊಂಡಿದ್ಯಾ? ಏನು ಕೆಲಸಪ್ಪ ನೀವು ಮಾಡೋದು?
ನಮ್ಮದು ಟೈಲ್ಸದು ಅಂಗಡಿ ಐತಮ್ಮ, ಈ ಬಣ್ಣ ಟೈಲ್ಸು ಅವೆಲ್ಲ ಮಾರ್ತೀರಿ.
ಹೌದೇನು? ಹ್ಞೂ ಸರಿನಪ್ಪ, ಆಯಿತು. ನೀವೆಷ್ಟು ಜನ ಮಕ್ಕಳು?
ನಾವು ಮೂರು ಜನ ಗಂಡು ಮಕ್ಕಳು, ಒಂದು ಹೆಣ್ಣು ಮಗು.
ಆಸ್ತಿ ಪಾಸ್ತಿ ಆತಾ?
ಹ್ಞೂ ಅದೇ ಪರವಾಗಿಲ್ಲ.
ಎಷ್ಟಿರ್ಬೋದು ಆಸ್ತಿ?
ಏನೋ ಆ ಪೇಪರ್ಗಳೆಲ್ಲ ನೋಡಿಲ್ಲ, ಎಲ್ಲ ನಮ್ಮ ಅಪ್ಪನೇ ನೋಡ್ಕೊಳೋದು.
ಹೌದಾ? ಹ್ಞೂ ಸರಪ್ಪ. ಅವಳೇನೋ ಪೇಸಪ್ಪಾಗ ಗುರ್ತಾಗಿದ್ದಂತೆ ಈ ಚೈತನ್ಯ ತಂಗಿ, ಬಲು ಮಿಟ್ಕ್ಲಾಡಿ ಅವಳು. ಹ್ಞೂ ಅಂತಿಂತ ಮಿಟ್ಕ್ಲಾಡಿ ಅಲ್ಲ.
ಯಾಕಮ್ಮ ಹಂಗಂತೀಯ? ಪಾಪ ಒಳ್ಳೆ ಹುಡುಗಿನೇ.
ಅಲ್ಲ ಓದ್ಬೋದಾಗಿತ್ತು ತಾನೇ? ಇವಳು ನೋಡಿ ಎಮ್ ಎಸ್ ಸಿ ಮಾಡ್ಕೊಂಡವಳೆ, ಅವಳು ಡಿಗ್ರಿನ ಫೇಲಾದ್ಲು. ಓದ್ಕೊಂಬೋದಾಗಿತ್ತಲ್ಲ ಇನ್ನ? ನೀನು ಮದ್ವೆಗೆ ಇವಾಗ ಅರ್ಜೆಂಟ್ ಆಗಿತ್ತಾ?
ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಹಣೆನಾಗ ಬರ್ತಿರೋದು, ನಾವೇನು ಮಾಡೋಕ್ಕತ್ತದೆ?
ಏನಮ್ಮ? ಏ ಅಲ್ಲೇ ಇರ್ಬೇಕು ನೋಡಮ್ಮ ಕಾರ್ ಹತ್ರ. ಏ ಅಲ್ಲೇ ಇರ್ಬೇಕು ನೋಡು. ಬಂದೇ ಇರು. ಆ ಕಡೆ ಎಲ್ಲ ಹೋಗಿರ್ಬೇಕು ನೋಡಮ್ಮ. ಈಗ ಎಲ್ಲೋದ್ರು ಪಾಪ ಹೊಸ ಜಾಗ ದಾರಿಗಿರಿ ತಪ್ಪುತ್ತಾರ ಹೆಂಗೆ? ಅಯ್ಯೋ ಇಲ್ಲೆಲ್ಲಿ ಅಂಗಡಿಗಳು ಇಲ್ಲ, ತಿಂಡಿ ಗಿಂಡಿ ತಕೊಂಬರಕ್ಕ. ಆ ಎಂತ ಕೆಲಸ ಆಯ್ತು? ಇರು ಅಲ್ಲಿವರೆಗೂ ಹೋಗಿ ನೋಡ್ಕೊಂಬರ್ತೀನಿ ರೀ.
ಏ ಯಾಕೆ ಇಲ್ಲಿ ನಿಂತ್ಕೊಂಡಿದ್ದೀರಾ ಇಬ್ರು?
ಚಿಕ್ಕ ಚೌಡಿ ದೊಡ್ಡ ಚೌಡಿ ಇಲ್ಲ, ಅದಕ್ಕೆ ಮಲತೆ ಮಾಮ ನೋಕ ಹೋಯ್ತೆ.
ಎಲ್ಲಾದ್ರ ಅವ್ರು?
ಎಲ್ಲಿ ಓಡ?
ಎಲ್ಲವ್ರು ಮಲೇಶಿ?
ಇಲ್ಲ ಅದಕ್ಕೆ ಅದಕ್ಕೆ ಈ ಕಡೆ ಏನೇನು ಅಂಗಡಿಗಳವಾ?
ಇಲ್ಲ ಮಲೇಶಿ, ಈ ಕಡೆ ಎಲ್ಲ ಬೈಲೆ, ಅಲ್ಲೊಂದು ಅಲ್ಲೊಂದು ಮನೆಗಳವೆ, ಅಂಗಡಿಗಳೇನಿಲ್ಲ.
ಎಲ್ಲೋದ್ರಿ ಇವರು? ಹಾಂ ಕಾರಾಗ ಮಲ್ಕೊಂಬಿಟ್ರಾ?
ಯಾಕೆ ಮಲೇಶಿ, ಏನಾಯ್ತು ಮಲೇಶಿ?
ಅದಕ್ಕೆ ಸ್ನೇಹ ಹದಿನೈದು ಲಕ್ಷ ದುಡ್ಡು ಒಡವೆ ಎಲ್ಲ ಎತ್ಕೊಂಬಂದಿದ್ಲಲ್ಲ, ಅದನ್ನು ಇವತ್ತು ನಮ್ಮ ಅಪ್ಪನ ಹತ್ರದಿಂದ ಇಸ್ಕೊಂಡು ನೀವು ಅಮ್ಮನ ಕೊಡಬೇಕು ಅಂತ ಎತ್ಕೊಂಬಂದಿದ್ದೆ. ಬ್ಯಾಗ್ ಎತ್ಕೊಂಡು ಹೊಟ್ಟೋಗ್ಬಿಟ್ಟವ್ರ ಅದಕ್ಕೆ.
ಅಯ್ಯೋ ಮಲೇಶಿ, ನಮ್ಮ ಅಮ್ಮನ ಬೆಳಗ್ಗೆ ಎಲ್ಲ ಫೋನ್ ಮಾಡಿದ್ಲು, ಮಲೇಶಿ ಇವತ್ತು ದುಡ್ಡು ತರ್ತಾನೆ ದುಡ್ಡು ತರ್ತಾನೆ ಅಂತ. ಇದೇನು ಮಲೇಶಿ ಇಂಥ ಕತೆ ಆಗೋಯ್ತು? ಹಾಂ,
ಇವಾಗಿನ ಕಾಲದಾಗ ಯಾರನ್ನೂ ನಂಬ್ಕೊಡ್ದದ್ಕೆ ಸರಿಯಿಲ್ಲ ಜನ. ನಮ್ಮಪ್ಪನು ಕಟ್ಟಾಕಿದ್ನು, ನಾನು ಎಲ್ಲ ನೋಡ್ಕೊಂಡ್ಲಿ ಅಂತ ಅಂದ್ಬಿಟ್ಟು ಈಗ ಎಳೆ ಮಗ ಮುಖ ನೋಡ್ಕೊಂಡು ಬಿಡಿಸ್ಕೊಂಡು ಇಲ್ಲಿ ಕರ್ಕೊಂಬಂದ್ರೆ ನನಗೆ ದ್ರೋಹ ಮಾಡ್ಬಿಟ್ಲಲ್ಲ ಈ ಚೌಡಿ. ಹಾಂ ಬ್ಯಾಗ್ ಎತ್ಕೊಂಡು ನಾನು ಏನೋ ಒಂದು ನಂಬಿಕೆ ಮೇಲೆ ಕಾರ್ಗೆ ಬೀಗ ಹಾಕ್ದಿರೋ ಒಳಗಡೆಗೆ ಬಂದೆ. ಇವಳು ಬ್ಯಾಗ್ ಎತ್ಕೊಂಡು ಹೊರಟೋಗಳೆಲ್ಲ ಮಗುನ ಕರ್ಕೊಂಡು ಹೋಗಿ ಎಷ್ಟು ಮಾತ್ರ ಇರ್ಬೇಕದ್ಕೆ.
ಸುಮ್ಮನೆ ಬಿಡ್ಕೊಡ್ದು ಮಲೇಶಿ ಇಂಥವ್ರನ್ನ, ಸುಮ್ಮನೆ ಬಿಡ್ಕೊಡ್ದು. ಪೊಲೀಸ್ ಕಂಪ್ಲೇಂಟ್ ಕೊಡು ಮಲೇಶಿ, ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡು. ಥೂ, ಎಂಥ ಜನಗಳು. ಹಾಂ, ಇವಾಗಿನ ಕಾಲದಾಗ ಯಾರನ್ನೂ ನಂಬಬಾರ್ದು.
ಹಂಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಊರ್ಕೋತೀನಿ. ಅಲ್ಲ ನಮ್ಮ ಅಪ್ಪನು ಎರಡು ದಿವಸದಿಂದ ಊಟ ಹಾಕ್ದಿರ ಮನೆಯೊಳಗೆ ಕಟ್ಟಾಕಿದ್ದ. ನಾನು ಏನೋ ಚಿಕ್ಕ ಮಗುವಲ್ಲ ಪಾಪ, ತಾಯಿ ಆಸರೇನಾದರೂ ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪನಿಗೆ ಹೇಳಿ ಬಿಡಿಸ್ಕೊಂಡು ಕರ್ಕೊಂಬಂದ್ರೆ ಇವತ್ತು ನನಗೆ ನಂಬಿಕೆ ದ್ರೋಹ ಮಾಡ್ಬಿಟ್ಲಲ್ಲ ಈ ಚೌಡಿ. ಇವಳನ್ನಂತೂ ಸುಮ್ಮನೆ ಬಿಡಲ್ಲ, ಅದಕ್ಕೆ ಸುಮ್ಮನೆ ಬಿಡಲ್ಲ. ಇವಳಿಗೊಂದು ಗತಿ ಕಾಣಿಸೇ ಕಾಣಿಸ್ತೀನಿ. ನನ್ನ ಹತ್ರನೇ ಆಟ ಆಡ್ತಾಳೆ ಇವಳು. ನಮ್ಮಪ್ಪ ನನ್ನ ಮಾತಿಗೆ ಬೆಲೆ ಕೊಟ್ಟು ಅಯ್ಯೋ ಪಾಪ ಅಂತ ಬಿಟ್ಟರೆ ಎಂಥ ಕೆಲಸ ಮಾಡ್ಬಿಟ್ಲು? ಹಾಂ ಅತ್ತೆ ಲಬ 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 ಅಂತ ಬಾಯ್ ಬಡ್ಕೊಂತಾಳೆ. ಈ ವಿಷಯ ಏನಾದರೂ ತಿಳಿದ್ರೆ ಏನು ಮಾಡ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ.
ಅದಕ್ಕೆ ಅವಳು ಕೂತ್ಕೊಂಡ್ರೆ ಕೂತ್ಕೊಂಡಿಲ್ಲ. ಹೆಂಗು ನೀನು ನೋಡಿಸ್ತೇನೋ ಬ್ಯಾಗು?
ಇಲ್ಲ ಅದಕ್ಕೆ ನಮ್ಮಪ್ಪ ನನ್ನ ಕೈ ಕೊಟ್ಟು ನಾವು ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾಗ ನನ್ನ ಪಕ್ಕದಾಗೆ ಇದ್ಲು. ಏನೋ ಇಷ್ಟು ಹಿಂಸೆ ಕೊಟ್ಟವರೆಲ್ಲ ಬುದ್ಧಿ ಕಲಿತಾಳೆ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡ್ರೆ ಇವತ್ತು ನಂಬಿಕೆ ದ್ರೋಹ ಮಾಡ್ಬಿಟ್ಲಲ್ಲ ಅದಕ್ಕೆ. ಹಾಂ
ಏ ತಾನು ಚೌರಿ ಚೌರಿ ಅವ್ರ ಅಮ್ಮನು ಮಲಚಿ ಅಂಕಲ್ಲು ಬ್ಯಾಗ್ ಹಾಕೊಂಡು ಒತ್ತವಳಂತೆ. ಅಯ್ಯೋ, ಅದರಾಗ ಚವ ಜಮ್ಮನ ದುತ್ತಿತ್ತು. ಇನ್ನು ಚವ ಜಮ್ಮನ ಲಬ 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 ಅನ್ನು ಬಾಯ್ಬೇಕಂತ ಇರ್ತಾಳೆ. ಹ್ಮ್ ಚೌರಿ ಎಂತವಳ ಅಂತ ನಾನು ಅನ್ಕೊಂಡೇ ಇಲ್ಲ ನೋರು. ಎಂತ ಮೋತ ಮಾಡುತ್ತೋ ನೋದಾ ತಾನು.
ಸರಿ ಅದಕ್ಕೆ ನಾನು ಹೊರಡ್ತೀನಿ.
ಫಸ್ಟ್ ಹೋಗಿ ಕಂಪ್ಲೇಂಟ್ ಕೊಡು ಮಲೇಶಿ ನೀನು.
ಸರಿ ಆಯಿತು.
ಮುಂದುವರಿಯುವುದು.